ದೇಶ ಕಾಯುವ ಯೋಧ, ಅನ್ನ ನೀಡುವ ರೈತನಿಗೆ ಶರಣು ಶರಣಾರ್ಥಿಗಳು. ಶಾಲೆ ಮುಗಿದ ನಂತರ ಮಕ್ಕಳನ್ನು ಬೇಸಿಗೆ ಶಿಬಿರ ಅಂತ ಮಾಡ್ತಾರೆ, ಸಮ್ಮರ್ ಕ್ಯಾಂಪ್ ಅಂತೇಳಿ.
ಹೌದು ಸರ್. ಹ್ಞೂ ಹ್ಞೂ
ಸೊ ಅಲ್ಲಿ ಕಲಿಕೆ, ಡ್ಯಾನ್ಸು ಮತ್ತು ಆಟ ಪಾಠಗಳು, ಡ್ಯಾನ್ ನಾಟಕಗಳೆಲ್ಲವನ್ನು ಕಲಿಸ್ಕೊಡ್ತಾರೆ.
ಹ್ಞೂ
ಅದರ ಬದಲು ಮಕ್ಕಳನ್ನು ಕೃಷಿಯಲ್ಲಿ ತೊಡಗಿಸ್ಕೊಳ್ಬೇಕು.
ಖುಷಿಯಲ್ಲಿ ತೊಡಗಿಸೋದು. ಹೌದು ಸರ್.
ಏನು ಮಣ್ಣಿನ ಬಗ್ಗೆ ಅಂದ್ರೇನು, ಗಿಡ ಅಂದ್ರೇನು, ಬೀಜ, ಮೊಳಕೆ, ಹಾಂ. ಸೊ ಇದು ಒಂದು ಅದ್ಭುತವಾದ ಕೆಲಸ ನೋಡಿ. ನಿಮ್ಮ ಕಾಯಕದ ಜೊತೆಗೆ ಶಾಲೆಯ ಮಕ್ಕಳನ್ನು ಕೂಡ ನೀವು ಈ ಥರ ಮಗ್ಗಿ ಅಥವಾ ಹೂ ಬಿಡಿಸ್ಲಿಕ್ಕೆ ಹಚ್ಚುತ್ತೀರಲ್ಲ, ಅದೊಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಶ್ರೀಯುತ ಬೆಟ್ಟದಪ್ಪ ಅವರು, ಕುಣಿಕೆರೆ, ಕೊಪ್ಪಳ ತಾಲೂಕು.
ಹ್ಞೂ ಸರ್. ಎಲ್ಲೋ ಹುಡುಗ. ಹ್ಞೂ ಸರ್.
ಭಾಳ ಅದ್ಭುತವಾಗಿ ತೊಡಗಿಸ್ಕೊಳ್ತಾ ಇದ್ದಾರೆ ಮಕ್ಕಳಿಗೆ. ಏನೋ ಹುಡುಗ, ಹೇಗೆ ಅನ್ಸುತ್ತಮ್ಮ ಪಾಪ ಪುಟ್ಟ? ಹೇಳು
ಬಸವ
ಹೇಳು, ನಾನು ಇದಾಗ್ತೇನೆ, ಯೂಟ್ಯೂಬಲ್ಲಿ ಹಾಕ್ತೇನೆ.
ಯೂಟ್ಯೂಬ್ನಾಗ ಬರ್ತೈಕಲೆ ಹೇಳಿ
ಏನು ಏನು ಅನಿಸುತ್ತೆ ನಿನಗೆ
ಖುಷಿ ಅನ್ಸತ್ತೆ.
ಈ ರೀತಿ ಕೆಲಸ ಮಾಡೋದ್ರಿಂದ.
ಬಸವರಾಜು? ಹಾಂ, ಖುಷಿ ಅನಿಸುತ್ತೆ.
ಖುಷಿ ಅನ್ಸಕ್ಕಂತ. ಹ್ಞೂ
ಹ್ಞೂ, ಮತ್ತೆ ಈ ಥರ ಮಾಡಬೇಕು.
ಹ್ಞೂ
ಯಾಕಂದ್ರೆ ದೇ ರೈತನೇ ದೇಶದ ಬೆನ್ನೆಲುಬು. ರೈತ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಲ್ಲ. ಹಾಗಾಗಿ ನಾವು ರೈತರಿಗೆ ಬೆಲೆ ಕೊಡಬೇಕು. ರೈತರ ಬೆಳೆ ನಾವು ಕೂಡ.
ಬೆಳಿಗ್ಗೆ.
ಹಾಂ, ಯಾಕಂತೇಳಿದ್ರೆ ನಾವು ಏನೇ ಶಿಕ್ಷಣ ಮಾಡಿದ್ರು, ಏನೇ ನೌಕರಿ ಮಾಡಿದ್ರು ಕೂಡ ಊಟ ಮಾಡಲೇಬೇಕಲ್ಲ. ಎಷ್ಟೇ ಓದಿದ್ರು, ಎಷ್ಟೇ ದುಡ್ಡಿದ್ರು, ಚಿನ್ನ ಬಂಗಾರ ಇದ್ರು ಕೂಡ ಊಟ ಮಾಡಬೇಕು ಒಟ್ಟಿಗೆಲ್ಲಮ್ಮ. ಪುಟ್ಟಿ, ಏನು ಅನಿಸುತ್ತೆ ನಿನಗೆ?
ಹ್ಞೂ ನನಗೆ ಈ ಬಂದಲ್ಲಿಂತ್ರ ಇವಾಗ ಬೆಳಗ್ಗೆ ಬಂದು ಬರ್ತೀವಲ್ಲ, ನಾವು ಸ್ವಲ್ಪ ಫ್ರೆಶ್ ಆಗಿರ್ತೀವಿ ಅನಿಸುತ್ತೆ.
ಹಾಂ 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 ಹಾಂ
ಇನ್ನೊಂದು ರೈತರು ದುಡಿದ್ರೆ ಇವಾಗ ಒಬ್ಬೊಬ್ಬರು ಹೊಟ್ಟೆ ಕಿಚ್ಚು ಥರ ಇರ್ತಾರಣ್ಣ.
ಹಾಂ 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 ಹಾಂ
ಇವಾಗ ಉಣ್ಣೋದು ಕುತ್ಕೊಂಡು ಉಂಡ್ರು ಒಂದೇ ಅಣ್ಣ, ನಿಂತ್ಕೊಂಡು ಉಂಡ್ರು ಒಂದೇ ಅಣ್ಣ, ಬಂಗಾರ ತಟ್ಟೆಯಲ್ಲಿ ಉಂಡ್ರು ಒಂದೇ ಅಣ್ಣ.
ಹ್ಞೂ ಹಾಂ. ಅಬ್ಬಾ ಅಬ್ಬ, ಎಂಥ ಒಳ್ಳೆ ಮಾತು ಹೇಳಿದೆ ಪುಟ್ಟಿ. Great great.
ನೋಡ್ರಿ ಸರ.
ಅರಮನೆ ಆಗಲಿ ಗುಡಿಸಲೇ ಆಗಲಿ ಜೀವನ ನಡೀತಾನೆ ಇರ್ತದೆ. ನೀವು ಬಂಗಾರ ತಟ್ಟೆಯಲ್ಲಿ ಊಟ ಮಾಡಿದ್ರು, ಸ್ಟೀಲ್ ತಟ್ಟೆಯಲ್ಲಿ ಒಂದು ಹಾಳೆಯಲ್ಲಿ ಊಟ ಮಾಡಿದ್ರು ಹೊಟ್ಟೆಗೆ ಹೊಟ್ಟೆಗೆ ಊಟ ಮಾಡೋದಲ್ಲ.
ಹ್ಞೂ ಸ್ನೇಹಿತರು
ಏನು ಹೆಸರು?
ನೇತ್ರ.
ನೇತ್ರಾವತಿ ಅವರು. ಎಷ್ಟನೇ ಕ್ಲಾಸು?
ಸೆವೆಂತ್.
ಸೆವೆಂತ್. ಓ ನೋಡಿ, ಅದ್ಭುತಮ್ಮ, ಚೆನ್ನಾಗಿ ಹೇಳಿದ್ರಿ. ಮತ್ತಿನ್ನೇನು ಹೇಳ್ಬೋದು ಕೃಷಿ ಬಗ್ಗೆ, ರೈತರ ಬಗ್ಗೆ?
ರೈತರ ಬಗ್ಗೆ ಹೇಳ್ಬೇಕಂದ್ರೆ ನನ್ಗೆ
ಹ್ಞೂ ಹ್ಞೂ ವಿಜಯಲಕ್ಷ್ಮಿ. ಎಲ್ಲ ಎಷ್ಟು ಜನ ಇದ್ದಾರೆ ಬಿಡದಪ್ಪನವ್ರೆ?
ಒಂದು ಹತ್ತು ಹನ್ನೆರಡು ಹುಡುಗರು ಅದಾರ ಸರ್.
ಹನ್ನೆರಡು ಜನ ಅಲ್ಲ?
ಹ್ಞೂ, ಹನ್ನೆರಡು ಜನ
ಏ, ಒಂದು ಸಮ್ಮರ್ ಕ್ಯಾಂಪೇ ಮಾಡಿದೆ, ಅಗ್ರಿಕಲ್ಚರ್ ಕ್ಯಾಂಪೇ ಮಾಡಿದ್ರಿ ನೀವು ಇಲ್ಲಿ. ಹಾಂ
ಡೈಲಿ ಬರ್ತಾರೆ ಸರ್. ಅವ್ರಿಗೆ ಏನು ಕರೆಯೋದು ಬೇಡ, ಒಂದು ಎರಡು ದಿನ ಹೋಗಿ ಬಿಟ್ರೆ ಸಾಕು.
ಹಾಂ, ಇಷ್ಟು ಬಿಡಿಸಿದೇನೋ ತೆಗಿ, ಆ ಥರ ಮಾಡಿಸಿಬೇಡ.
ಹಂಗೆ ಮಾಡ್ಬೇಡ, ಉಡಿ ತೋರ್ಸು.
ಹುಷಾರು ಹುಷಾರು, ಉಡಿ ಅಂತ ತೋರಿಸು. ಹಾಂ, ನಿನ್ನ ಖರ್ಚಿಗೆ ಆಯ್ತಾ ಅಂತ ಹಂಗಾದ್ರೆ ಅದಕ್ಕೆ ಕಟ್ಟಿಟ್ಟಿಯಲ್ಲ.
ಹ್ಞೂ ಬಸವನ ಸಾಲ.
ಇನ್ನು ಸ್ವಲ್ಪ ಹೊತ್ತು ಮಾಡು. ಹ್ಞೂ, ಮಾಡಿ ಮಾಡಿ ಮಾಡಿ.
ಇವರು.
ನಾನು ಸ್ವಲ್ಪ ಬಂದು ನಿಮಗೆ ಡಿಸ್ಟರ್ಬ್ ಮಾಡಿಸಿದೆ ಅನ್ಸುತ್ತೆ.
ಏ ಹಂಗೇನಿಲ್ಲ ಸರ್.
ನೀರು ಬಿಟ್ಟಿದಂಗಿದ್ದೀರಲ್ಲ ಎಲ್ಲ.
ಹಾಂ, ಆ ಕಡೆ ನೀರು ಬಿಟ್ಟಿಲ್ಲ ಸರ್.
ಹ್ಞೂ, ಹೌದೌದು, ಅದ್ಭುತ. ನೀವು ಒಂದು ಮಾತು ಹೇಳಿದಿರಲ್ಲ, ರೈತ ತನ್ನ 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 ಮಾರ್ಕೆಟ್ ತಾನೇ ಮಾಡ್ಕೊಳ್ಬೇಕು.
ತಾನೇ ಮಾಡ್ಕೋಬೇಕು ಸರ್.
ಮತ್ತು ಬಡತನ ಅನ್ನೋದು ನಮ್ಮ ಬದುಕಿ ಬದುಕನ್ನು ಕಲಿಸ್ಕೊಡುತ್ತೆ, ಜೀವನವನ್ನು ಪಾಠ ಕಲಿಸ್ಕೊಡುತ್ತೆ.
ಹೌದು ಸರ್.
ಹಾಂ ಹಾಂ ಒಂದು ಅದ್ಭುತ ಒಳ್ಳೆಯ ಎರಡು ವಿಷಯಗಳನ್ನು ಹೇಳಿದಿರಿ ನೀವು.
ಬಡತನದಿಂದ ಸರ್.
ನೂರಿಪ್ಪತ್ತು ಗಿಡದಲ್ಲಿ ಡೈಲಿ ಒಂದು ಮೂರು ನಾಲ್ಕು ಕೆ ಜಿಗೆ ತೆಗಿತಾ ಇದ್ದೀರಿ, ಮಕ್ಳಿಗೂ ಇದು ಮಾಡ್ತಾ ಇದ್ದೀರಿ.
ಒಳ್ಳೆ ಖುಷಿ.
ಒಟ್ಟಾರೆ ನಿಮ್ಮ ಜೀವನಕ್ಕೆ, ನಿಮ್ಮ ಬದುಕಿಗೆ ಏನು ದಿನನಿತ್ಯ ಖರ್ಚಿಗೆ
ತೊಂದರೆ ಇಲ್ಲ ಸರ್.
ಯಾರ ಇನ್ನೊಂದು ಹೊಲಕ್ಕೆ ಹೋಗಿ ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋದಕ್ಕಿಂತ ಈ ಕೆಲಸ ಮಾಡುವಂಥ ಸ್ವಂತ ಮಾರ್ಕೆಟ್ ಮಾಡಿಕೊಂಡ್ರೆ ಮಾತ್ರ.
ಇಲ್ಲ ಸರ್. ಅವನಿಗೆ ಲಾಭಾಂಶ ಆಗಕ್ಕೆ ಸಾಧ್ಯ ಸರ್.
ಹ್ಞೂ
ಈಗ ನಾನು ತರಕಾರಿ ಹಾಕಿದ್ರು ಸರ, ನಾನು ಮಾರ್ಕೆಟ್ಗೆ ಒಯ್ಯೋದ ಕಡಿಮೆ ರೀ.
ಹ್ಞೂ ಹ್ಞೂ
ಎಲ್ಲ ನಮ್ಮ ಇವು ಅದ ತಕ್ಕಡಿ ಕಲ್ಲು ತೊಟ್ಲ ಅಕ್ಷರ ಸೂಪರಿಗೆ ಗಾಡಿ ಕಟ್ಟಿಬಿಡ್ತೀನಿ ಸರ್.
ಹ್ಞೂ ಹ್ಞೂ ಎಕ್ಸೆಲ್ ಸೂಪರ್.
ಹಾಂ, ಡೈಲಿ ಅಂತ ಇಲ್ಲ ಅಂದ್ರೆ ಏಳ್ನೂರು ಎಂಟುನೂರು ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಬರ್ತೀನಿ ಸರ್.
ಹ್ಞೂ ಹ್ಞೂ
ಮತ್ತು ನಮ್ದಿಲ್ದಾಗ ಹೋಗಲ್ಲ ರೀ.
ಹಾಂ
ನಮ್ಮ ಮಾ ತರಕಾರಿ ಇಲ್ಲ ಅಂದ್ರೆ ಮಾರ್ಕೆಟ್ಗೆ ಹೋಗಿ ತಂದು ಮಾರಾಗಲ್ಲ ಸರ್.
ಹಾಂ ಹ್ಞೂ ಹ್ಞೂ ಒಟ್ಟು ನಿಮ್ಮದು ಮಾತ್ರ.
ಒಟ್ಟು ನಮ್ದಿದ್ದಾಗ ಮಾತ್ರ ನಾವು ಜಾಸ್ತಿ ಮಾರ್ಕೆಟ್ಗೆ ಹೋಗಲ್ಲ ರೀ, ಮಾರೋದು.
ಹ್ಞೂ ಬಟ್ ನೀವು ಬೆಳೆ ನೀವು ನೀವು ಬೆಳೆದಿದ್ದು ಮಾತ್ರ ಮಾರಾಟ ಮಾಡ್ತೀರಿ ಅಷ್ಟೇ.
ಹ್ಞೂ ಸರ್. ಯಾಕಂದ್ರೆ ನಮ್ಮ ಮತ್ತೆ ಇಲ್ಲಿ ಆಕಳ ಅದು ಇದು ಅಂತಂದು ಒಂದಿಟ್ಟು.
ಹಾಂ ಹೌದು ಹೌದು ನಿಮ್ಮದು ಕಮಿಟ್ಮೆಂಟ್ಗಳು ಇರ್ತದಲ್ಲ, ಅದೇ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ.
ಹ್ಞೂ, ಅದೇ ಕೆಲಸ ಆಗಲ್ಲ ಸರ್.
ಹಾಂ, ಹೊಲ ಮನೆ ಕುರಿ ಕುರಿ ಕುರಿಗಳಿದಾವ?
ಹ್ಞೂ,
ಶೆಡ್ ಮಾಡಿದಿರಲ್ಲ, ತೆಗೆದ್ರಾ?
ಈಗ ಶೆಡ್ ತೆಗ್ದೀನಿ ಸರ್ ಈಗ. ಹ್ಞೂ ಸರ್, ಅವು ಅವನು ತೆಗ್ದೀನಿ ಸರ್. ಮತ್ತು ಈಗ ನೆಕ್ಸ್ಟ್ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬ್ಯಾಚ್ ಈಗ ಈ ಟೆಂಪ್ರೇಚರ್ ಜಾಸ್ತಿ ಇರೋದಕ್ಕೆ ಮತ್ತು ಒಟ್ಟಿಲ್ಲ ರೀ.
ಹ್ಞೂ
ನಾಳೆ ಮ- ಈ ಆಗಸ್ಟ್ ತಿಂಗಳದಾಗ ಅವಾಗ ಒಳ್ಳೆ ಮಳೆ ಆಗುತ್ತಲ್ಲ ಸರ್, ಹಸಿರು ಬರ್ತೈತಿ ನಮಗೆ, ಮೇವು ಹೊಲದಲ್ಲಿ ಹೋಗಿ ಮಾಡ್ಕೊಂಬರಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ರಜೆ, ಸ್ಕೂಲ್ ರಜೆ ಇದ್ದಾಗ ಈ ಥರ ಕೃಷಿಯಲ್ಲಿ ತೊಡಗಿಸ್ಕೊಂಡಾಗ ಅವ್ರ ಬಗ್ಗೆ ಅವ್ರಿಗೆ ಕೂಡ ಕೃಷಿ ಬಗ್ಗೆ ಅನುಭವ ಆಗ್ತದೆ.
ಹೌದು ಸರ್, ಅನುಭವ ಆಗ್ಬೇಕು. ನಾಳೆ ದಿನ ಅವರು ದೊಡ್ಡವ್ರಾದ್ಮೇಲೆ ಏನಾದರೂ ಒಂದು ಮಾಡ್ಬೇಕಲ್ಲ ಅನ್ನೋ ಒಂದು ಇದು ಬರ್ಬೇಕು ಸರ್.
ಹಾಂ ಹಾಂ ಹೌದು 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 ಹೌದು. ಹಾಂ, ಮಲ್ಲಿಗೆ, ಬಿಳಿ ಸಣ್ಣ ಮಲ್ಲಿಗೆ ಕೆ ಜಿ ಮುನ್ನೂರು ರೂಪಾಯಿಗೆ ನೀವು ಕೊಡ್ತಾ ಇದ್ರಿ.
ಹ್ಞೂ,
ಮಕ್ಕಳು ಬಿಡಿಸಿದರೆ ಒಂದು ನೂರು ರೂಪಾಯಿ.
ಅವ್ರಿಗೆ ನೂರು.
ಹ್ಞೂ, ಎಷ್ಟು ಬಿಡಿಸ್ತೀರಮ್ಮ ಮಕ್ಕಳ ಪಾಪ?
ಅರ್ಧ ಕೆ ಜಿ ಇಲ್ಲ.
ಹಾಂ, ಒಂದು ಕೆ ಜಿ, ಕಾಲು ಕೆ ಜಿ, ಪಾವು ಕೆ ಜಿ ಅಲ್ವಾ?
ಹ್ಞೂ ಹ್ಞೂ
ಅಷ್ಟು.
ಹ್ಞೂ ಹ್ಞೂ ಹೇಗೋ ನೀವು ಊರಲ್ಲಿ ಅಲ್ಲಿ ಇಲ್ಲಿ ಹೋಗಿ ಟೈಮ್ ಪಾಸ್ ಮಾಡೋದಕ್ಕಿಂತ ಮಣ್ಣಿನೊಂದಿಗೆ ಈ ಬೆಳೆಯೊಂದಿಗೆ ಸ್ವಲ್ಪ ಸಮಯ ಕಳೆದ್ರೆ ನಿಮಗೂ ಕೂಡ ಒಂದು ಕೃಷಿಯ ಬಗ್ಗೆ ಗೊತ್ತಾಗ್ತದೆ. ಏನಪ್ಪಿ ಅಲ್ವಾ?
ಮಾತಾಡಲಿ ಅಲ್ಲಿ ಸರ್ ಕಡೆ ನೋಡಿ ವಿಡಿಯೋದಾಗ ಬರ್ತೀನಿ ನೀನು.
ಹಾಂ, ಏನು ಹೆಸರು?
ಬಸವರಾಜ್.
ಬಸವರಾಜ್. ತುಂಬ ಬಿಡಿಸಿದ್ದಿ ಕಣ ಹುಡುಗ ನೀನು. ಹಬ್ಬ. ಹ್ಞೂ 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 ವೆರಿ ಗುಡ್. ಹ್ಞೂ, ಡೈಲಿ ಎಷ್ಟು ನೀನು ಎಷ್ಟು ಬಿಡಿಸ್ತೀಯ?
ನಾನು ಅರ್ಧ ಕೆ ಜಿ ಪಾವು ಕೆ ಜಿ.
ಹೌದಾ? ಹಾಂ, ಅರ್ಧ ಕೆ ಜಿ ಆದರೆ ಐವತ್ತು ರೂಪಾಯಿ. ಅಂದರೆ ಫುಲ್ ದಿನ ಮಾಡೋದಿಲ್ಲಲ್ಲ, ಬೆಳಗ್ಗೆ ಬರೋದು ಹತ್ತು ಹನ್ನೊಂದು ಗಂಟೆಗೆ ಕ್ಲೋಸ್.
ಹನ್ನೊಂದು ಗಂಟೆ ಮುಡಿ ಹತ್ತಕ್ಕೆ ಹೋಗ್ಬಿಡ್ತಾರೆ ಸರ್.
ಹಾಂ, ಮತ್ತೆ ಹಾಂ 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 ಒಳ್ಳೇದು ಒಳ್ಳೇದು.
ಒಂಬತ್ತುವರೆಗೆಲ್ಲ ಲಾಸ್ಟ್ ಸರ್ ಇವರು. ಬೆಳಗ್ಗೆ ಅಂದ್ರೆ ಏಳು ಗಂಟೆ ಮೇಲೆ ಬರ್ತಾರೆ.
ಸರ್
ಎಷ್ಟು ಗಿಡ ಇದೆ ಟೋಟಲಿ?
ಇದು ನೂರ ಇಪ್ಪತ್ತು ಗಿಡ ಐತೆ.
ನೂರ ಇಪ್ಪತ್ತು ಗಿಡ. ಈಗ ಸದ್ಯಕ್ಕೆ ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆದ ಕಾರಣ ಎರಡು ಕೆ ಜಿ ಬರ್ತಿದೆಯಾ ದಿನಕ್ಕೆ?
ಹ್ಞೂ ಸರ್, ಸ್ಟಾರ್ಟಿಂಗ್ ಸರ್ ಇದು.
ಸ್ಟಾರ್ಟಿಂಗ್ ಎರಡು ಕೆ ಜಿ.
ಈಗ ಮೂರು ವಾರ ಆಯ್ತು ಸರ್ ಮಗ್ಗಿ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ. ಸಣ್ಣ ಮಲ್ಲಿಗೆ, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ.
ಹ್ಞೂ
ಹಾಂ, ಅದೇ ಈಗ ನಮ್ಮಲ್ಲಿ ಮಕ್ಕಳಿಗೆಲ್ಲ ಎಲ್ಲ ಥರದ್ದು ಈಗ ಸೋಶ್ಯ ಸಮಾಜಶಾಸ್ತ್ರ, ವಿಜ್ಞಾನಶಾಸ್ತ್ರ, ಕನ್ನಡ, ಇಂಗ್ಲೀಷ್ ಅಂತ ಇರ್ತದೆ.
ಹೌದು
ಹಾಗೆ ಕೃಷಿಯ ಶಾಸ್ತ್ರ, ಕೃಷಿಯ ಬೇಸಾಯದ ಬಗ್ಗೆ ಅನ್ನೋದು ಕೂಡ ಒಂದು ವಿಷಯ ಇರಬೇಕು. ಹಂಗಾರೆ ಮಕ್ಕಳಿಗೆಲ್ಲ ಗೊತ್ತಾಗ್ತದೆ. ಯಾಕಂದ್ರೆ ರೈತ ರೈತ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ಅಲ್ವಾ?
ಹೌದು ಸರ್.
ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲ ನೀವು ಕೂಡ ನಿಂತ್ಕೊಳ್ಳಿ. ರೈತರು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹಾಗಾಗಿ ರೈತ ಎಷ್ಟೋ ಈ ಜೀವರಾಶಿಗಳಿಗೆ ಊಟ ಕೊಡೋದೇ ರೈತ. ರೈತನ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂತಂದರೆ ಅವರ ಸಾಧಕ ಬಾಧಕಗಳು, ಅವರ ಸವಾಲುಗಳು, ಅವರ ಸಮಸ್ಯೆಗಳೇನಂತ ತಿಳ್ಕೊಂಡಾಗ ಮಾತ್ರ ಎಲ್ರಿಗೂ ಗೊತ್ತಾಗ್ತದೆ ಅಲ್ವಾ?
ಹೌದು ಓಕೆ ಸರ್.
ಏನಂತೀರಿ ಲಾಸ್ಟ್ ಕೊನೆಯದಾಗಿ?
ಅದೇ ಸರ್, ನಮಗೆ ಈಗೆಲ್ಲ ಆರು ಸಬ್ಜೆಕ್ಟ್ ಏನದಲ್ಲ ಸರ, ಅದ್ರ ಜೊತೆಗೆ ಮಕ್ಕಳಲ್ಲಿ ಒಂದನೇ ತರಗತಿಯಿಂದನೂ ಒಂದು ಕೃಷಿ ಅಧ್ಯಯನ ಇದನ್ನೇ ಅಧ್ಯಯನ ಇಡಬೇಕಂತ ಒಂದು ಸಬ್ಜೆಕ್ಟ್ ಕೃಷಿ ಬಗ್ಗೆನೇ ಆದ್ರೆ ಚೆನ್ನಾಗಾಗುತ್ತೆ ಸರ್.
ಕೊನೆಯದಾಗಿ ಏನಂತೀರಿ? ಹಾಂ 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 ಹೌದೌದು, ಅದ್ಭುತ, ಕರೆಕ್ಟ್, ನಿಜ. ಅಲ್ಲ, ಈ ಒಂದು ಸಮ್ಮರ್ ಕ್ಯಾಂಪಲ್ಲಿ ನೀವು ಕೃಷಿ ಕ್ಯಾಂಪ್ ಮಾಡಿದಿರಲ್ಲ, ಎಲ್ಲರ ಮಕ್ಕಳಿಗೆಲ್ಲ ಕಲಿಸ್ಕೊಡ್ತಾ ಇದ್ದೀರಲ್ಲ, ಹೇಳ್ತಿದ್ದೀರಲ್ಲ, ಅದೊಂದು ಖುಷಿ ಆಯಿತು. ಓಕೆ, ಧನ್ಯವಾದಗಳು.
ಹಾಂ.